ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಿರೋ ಹಾಗೆ ಎಕೋ ತ್ರಿಬಲ್ ನೈನ್ ಮತ್ತು ಆಯ್ಕಾಸ್ ಆಗ್ರೋ ಗ್ರ್ಯಾಂಡ್ ಅಂತೇಳಿ ಇವೆರಡನ್ನು ಸಿಂಪಡಣೆ ಮಾಡ್ತಾ ಇದ್ವಿ. ಸೊ ಈ ಎರಡನ್ನು ಯಾವ ಕಾರಣಕ್ಕೋಸ್ಕರ ಸಿಂಪಡಣೆ ಮಾಡ್ತಾ ಇದ್ವಿ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಎಕೋ ತ್ರಿಬಲ್ ನೈನ್ ಹಾಗೂ ಆಯ್ಕಾಸ್ ಆಗ್ರೋ ಗ್ರ್ಯಾಂಡ್ ಅಂತೇಳಿ ಎರಡನ್ನ ಇವತ್ತು ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ. ಸೊ ಮೊದಲನೇ ಹೋದ ಸರಿ ನಾವು ಕೂಡ ಹೊಡೆದಿದ್ದು ಗೊತ್ತೇ ಇದೆ. ಅದ್ರ ಜೊತೆನೇ ಇವತ್ತು ನಾವು ನೆಕ್ಸ್ಟು ಎಕೋ ತ್ರಿಬಲ್ ನೈನು ಯಾಕೆ ಹಾಕ್ತಾ ಇದ್ದೀವಪ್ಪ ಅಂದರೆ ಅದರಲ್ಲಿ ಎರಡು ಟಾನಿಕ್ ಇರ್ತವೆ. ಸೊ ಎರಡನ್ನು ಒಂದಕ್ಕೆ ಸಿಂಪ ಕಲಿಸ್ಬೇಕು. ಅದ್ರ ಜೊತೆಗೆ ಏನು ಅಗ್ರೋ ಆಯ್ಕಾಸ್ ಗ್ರಾ ಅಗ್ರೋ ಗ್ರ್ಯಾಂಡ್ ಇದೆಯಲ್ಲ ಅದನ್ನು ಸಪ್ರೇಟಲ್ಲಿ ಎರಡು ಬೇಕು, ಅದು ಬೇರೆ ಮತ್ತು ಈ ತ್ರಿಬಲ್ ನೈನ್ ಬೇರೆ, ಎರಡನ್ನು ಬೇರೆ ಬೇರೆ ಕಲಿಸ್ಕೋಬೇಕು ಮೊದಲನೇ ಪಾಯಿಂಟು. ಸೊ ಈ ಆಯ್ಕಾಸ್ ಯಾಕೆ ನಾವು ಸಿಂಪಡಣೆ ಮಾಡ್ತಾ ಇದೀವಪ್ಪ ಅಂದರೆ ಆಯ್ಕಾಸ್ ಅಗ್ರೋ ಗ್ರ್ಯಾಂಡು ಇದು ಬಂದ್ಬಿಟ್ಟು ಗಿಡನ ಗ್ರೋತ್ ಮಾಡೋದ್ರ ಜೊತೆಗೇ ಚಿಗುರು ಬರೋಕ್ಕೆ ಭಾಳಷ್ಟು ಹೆಲ್ಪ್ ಮಾಡುತ್ತೆ, ನ್ಯೂಟ್ರಿಯೆಂಟ್ಸ್ ಇರುತ್ತಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಆಯ್ಕಾಸ್ ಆಗ್ರೋ ಗ್ರ್ಯಾಂಡ್ ಬಂದ್ಬಿಟ್ಟು ಗಿಡದ ಪ್ರಮೋಷನ್ ಅಂದರೆ ಪ್ರಮೋಟ್ ಮಾಡುತ್ತೆ, ಬೆಳವಣಿಗೆ ಆಗೋ ಗ್ರೋತ್ ಮಾಡೋಕ್ಕೆ ಪ್ರಮೋಟ್ ಮಾಡುತ್ತೆ. ಅದ್ರ ಜೊತೆನೇ ಚಿಗುರು ಕೂಡ ಬರುತ್ತೆ. ಓಕೆನಾ? ಚಿಗುರು ಬರೋದ್ರ ಜೊತೆನೇ ಗಿಡದ ಬೆಳವಣಿಗೆ ಮಾಡುತ್ತೆ ಆಯ್ಕಾಸ್ ಆಗ್ರೋ ಗ್ರ್ಯಾಂಡ್. ಓಕೆ, ಇನ್ನು ಎರಡನೇದಾಗಿ ನಾವು ಎಕೋ ತ್ರಿಬಲ್ ನೈನ್ ಸಿಂಪಡಣೆ ಮಾಡ್ತಾ ಇದ್ದೀವಲ್ಲ, ಅದ್ರ ಜೊತೆ ಆ ಎಕೋ ತ್ರಿಬಲ್ ನೈನ್ ಯಾಕಪ್ಪ ಅಂದರೆ ಹುಳ ಚಿಗುರು ಮುದುರು. ಓಕೆನಾ? ಹುಳ ಚಿಗುರು ಮುದುರು ಈ ಎರಡು ಮೂರಕ್ಕೂ ಕೆಲಸ ಮಾಡುತ್ತೆ ಎಕೋ ತ್ರಿಬಲ್ ನೈನ್. ಈ ಆಯ್ಕಾಸ್ ಜೊತೆ ಒಂದು ಕಾಂಬಿನೇಷನ್ ಆಗಿ ನಾವು ಇವತ್ತು ಆ ಎಕೋ ತ್ರಿಬಲ್ ನೈನ್ನ ಸಿಂಪಡಣೆ ಮಾಡ್ತಾ ಇದ್ದೀವಿ. ಈ ಎಕೋ ತ್ರಿಬಲ್ ನೈನು ಹುಳಕ್ಕೆ ಸ ನೀವು ನೋಡ್ತಿರೋ ಹಾಗೆ ಹೋದ್ಸರಿ ನಾವು ರುದ್ರ ಬ್ಯಾಡಗಿದಲ್ಲಿ ಯಾವ ರೀತಿ ಹುಳ ಎಲೆನ ತಿಂದಿದೆ ಅಂತೇಳಿ ವಿಡಿಯೋ ಬಿಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಸೇಮ್ ಅದೇ ರೀತಿ ನಮ್ಮ ಡಬಲ್ ಫೈವ್ ತ್ರೀ ಒನ್ನ ನಾಲ್ಕು ಎಕರೆಯಲ್ಲಿ ಕೂಡ ಇತ್ತು. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ನಾವು ಎಕೋ ತ್ರಿಬಲ್ ನೈನ್ನ ಸಿಂಪಡಣೆ ಮಾಡ್ತಿದ್ವಿ. ಅಲ್ಲಿ ಬ ನಾವು ಬಂದ್ಬಿಟ್ಟು ಹೋದ ಸರಿ ನಾವು ವೈಬ್ರೆಂಟ್ನ ಸಿಂಪಡಣೆ ಮಾಡಿದ್ವಿ. ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಎಕೋ ತ್ರಿಬಲ್ ನೈನ್ನ ಸಿಂಪಡಣೆ ಮಾಡ್ತಾ ಇದ್ದೀವಿ. ಆ ಎಕೋ ತ್ರಿಬಲ್ ನೈನ್ ಎರಡು ಇದ್ವಲ್ಲ, ಒಂದು ಹುಳಕ್ಕೆ ಮತ್ತು ಇನ್ನೊಂದು ಚಿಗುರಿಗೆ, ಎರಡು ಟಾನಿಕ್ ಸಪ್ರೇಟ್ ಇದ್ವು ಅದರಲ್ಲಿ. ಓಕೆನಾ? ಸೊ ಅದೇ ಕಾರಣಕ್ಕೋಸ್ಕರ ನಾವು ಎಕೋ ತ್ರಿಬಲ್ ನೈನ್ ಬಂದ್ಬಿಟ್ಟು ಹುಳ ಚಿಗುರು ಮುದುರುಕ್ಕೆ ಸಿಂಪಡಣೆ ಮಾಡ್ತಾ ಇದ್ದೀವಿ. ಮತ್ತು ಆಯ್ಕಾಸ್ ಅಗ್ರೋ ಗ್ರ್ಯಾಂಡ್ ಬಂದ್ಬಿಟ್ಟು ಗಿಡದ ಬೆಳವಣಿಗೆ ಮತ್ತು ಚಿಗುರು ಬರಲು ಈ ಸಿಂಪಡಣೆ ಮಾಡ್ತಾ ಇದ್ದೀವಿ. ಓಕೆನಾ? ಈ ಎರಡಿಗೂ ಯಾವ ಕಾರಣಕ್ಕೋಸ್ಕರ ಸಿಂಪಡಣೆ ಮಾಡ್ತಾ ಇದ್ದೀವಿ ಅಂತೇಳಿ ಇವಾಗ ಈ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಇವತ್ತು ಇಂಪಾರ್ಟೆಂಟ್ ಪಾಯಿಂಟ್ ಇನ್ನು ಮತ್ತೊಂದು ಏನಪ್ಪ ಅಂದರೆ ಇದು ಒಂದು ಖುಷಿ ವಿಚಾರ. ಯಾಕಂದರೆ ಮೆಣಸಿನಕಾಯಿ ಬೆಲೆ ಏನು ಎ ಸಿಲಿ ಇಟ್ಟಿದ್ದಾರಲ್ಲ, ಆ ಎ ಸಿಲಿರ್ತಕ್ಕಂಥ ಮೆಣಸಿನಕಾಯಿಯ ಬೆಲೆ ಏರಿಕೆ ಆಗಿದೆ ಅಂತೇಳಿ ಸುದ್ದಿ ಕೇಳಿಬಂದಿದೆ. ಯಾಕಪ್ಪ ಅಂದರೆ ಆರು ಸಾವಿರಕ್ಕೆ ಕೇಳ್ತಾ ಇರತಕ್ಕಂಥ ಮೆಣಸಿನ್ಕಾಯಿ ಇವತ್ತು ಹನ್ನೊಂದು ಸಾವಿರ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ. ಓಕೆನಾ? ಎ ಸಿ ಇರತಕ್ಕಂಥ ಕಾಯಿ. ಅದೇ ಇನ್ನು ಕೆಲವು ಮಂದಿ ಇನ್ನೊಂದೆರಡು ಲಾಟ್ಗಳು ಕೂಡ ಹನ್ನೆರಡು ಸಾವಿರದಂಗೆ ಕೂಡ ಮಾರಾಟ ಆಗಿದ್ದಾವೆ double five three one A C ಕಾಯಿ. ಇನ್ನು ಸಿಜೆಂಟಾ ಬಂದ್ಬಿಟ್ಟು ಹದಿನೆಂಟು ಸಾವಿರದವರೆಗೂ ಕೂಡ ಮಾರಾಟ ಆಗಿದ್ದಾವೆ. Two zero four three Syngenta ಹದಿನೆಂಟು ಸಾವಿರದವರೆಗೂ ಕೂಡ ಮಾರಾಟ ಆಗಿದ್ದಾವೆ. ಸೊ ಅದೇ ಕಾರಣಕ್ಕೋಸ್ಕರ ಈ ವರ್ಷ ರೇಟು ಸ್ವಲ್ಪ ಜಾಸ್ತಿನೇ ಸಿಗ್ಬೋದು, ಹೋದ ವರ್ಷಕ್ಕಿಂತ ಜಾಸ್ತಿನೇ ಸಿಗುತ್ತೆ ಅಂತ ನಂಬಿಕೆ ಇದೆ. ಸೊ ಆ ನಂಬಿಕೆಯಿಂದ ನಾವು ಇವತ್ತು ಏನು ಬೆಳೆಸ್ತಾ ಇದ್ದೀವೋ ಅದನ್ನು ಆದಷ್ಟು ಚೆನ್ನಾಗಿ ಬೆಳೆಸೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಓಕೆನಾ? ಧನ್ಯವಾದಗಳು.